ಅಮೃತ, ನೋಡಿದ್ಯಾ ಆ ಸೃಷ್ಟಿಕರ್ತನ ಅಧಿನಿಯಮವನ್ನ? ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದವು, ಎಲ್ಲಿಂದಲೋ ಎಲ್ಲಿಗೋ ಸೇರಿಸ್ತಾನೆ. ನಾನು ಒಬ್ಬ ಅನಾಥ ಮಗುವಾಗಿ ಬೆಳೆದ್ರು ನನಗೆ ಜೀವನ ಕೊಟ್ಟಿದ್ದು ಆ ತೂರಿನ ಒಡೆಯ, ಅದು ನಿನ್ನ ತಂದೆ. ನಾನು ಈಗ ಪ್ರೀತಿ ಮಾಡ್ತಿರುವ ಹುಡುಗಿ ಅಮೃತ. ಆ ಅಮೃತ ನನ್ನ ದೇವರ ಮಗಳು. ಈಗ ನಾನೇನ್ ಮಾಡ್ಲಿ? ಆ ದೇವರ ನಿರ್ಣಯ ಒಂಥರ ಜಗದ್ ವಿಸ್ಮಯ ಅಲ್ವಾ ಅಮೃತ?
ಯಾಕೆ ಯಾಕೆ ರಾಕೇಶ್, ಒಳ್ಳೆ ಒಗಟು ಒಗಟಾಗಿ ಏನೇನೋ ಮಾತಾಡ್ತಿರಲ್ಲ, ನಿಮ್ ಮನ್ಸಲ್ಲಿ ಏನಿದೆ ಅಂತ ಬೇಗ ಹೇಳಿ.
ಅಮೃತ, ಆಕಾಶದಲ್ಲಿ ಹೊಳೆಯುವ ಹುಣ್ಣಿಮೆ ಚಂದ್ರನ ನೋಡಿ ದೂರದಿಂದಲೇ ಸಂತೋಷ ಪಡ್ಬೇಕಷ್ಟೇ. ಈ ಜಗ ಸೃಷ್ಟಿಯಲ್ಲಿ ಆಕಾಶ ಭೂಮಿ ಒಂದಾಗಲು ಸಾಧ್ಯನಾ? ಆಕಾಶ ಎಲ್ಲಿ, ಭೂಮಿಯಲ್ಲಿ? ಈ ರೀತಿಯಾಗಿ ನಮ್ಮ ಪ್ರೀತಿನೂ ಕೂಡ ನೀನು ಆಕಾಶ ಆದ್ರೆ ನಾನು ಭೂಮಿ.
ರಾಕೇಶ್, ಯಾಕೆ ಹೀಗೆಲ್ಲ ಮಾತಾಡ್ತೀರಾ? ನೋಡಿ, ನಾವು ಜೀವನದಲ್ಲಿ ಅನ್ನ ತಿನ್ಬೇಕು ಅಂದ್ರೆ ಅನ್ನದ ಋಣ ಇರ್ಬೇಕು. ಹಾಗೆ ಈ ಮಣ್ಣಲ್ಲಿ ವಾಸಿಸ್ಬೇಕು ಅಂದ್ರೆ ಈ ಭೂಮಿ ತಾಯಿಯ ಋಣ ಇರ್ಬೇಕು. ಅಷ್ಟೇ ಏಕೆ, ನಾವು ಜೀವಂತವಾಗಿ ಬದುಕಿರ್ಬೇಕು ಅಂದ್ರೆ ಆ ವಿಧಿ ಋಣ ಇರ್ಬೇಕು. ಹಾಗೇನೆ ನಾವಿಬ್ರು ಪ್ರೀತಿಯಲ್ಲಿದ್ದೀವಿ ಅಂದ್ರೆ ಅದಕ್ಕೆ ಪ್ರೀತಿ ಋಣ ಇರ್ಬೇಕು. ಅದಕ್ಕೆ ಯಾಕೆ ಹೀಗೆಲ್ಲ ಮಾತಾಡ್ತೀರಾ? ನಮ್ ಪ್ರೀತಿಗೆ ನನ್ನ ಅಣ್ಣನ್ನೇ ಒಪ್ಕೊಂಡಿರ್ಬೇಕಾದ್ರೆ ಆ ದೇವರು ಒಪ್ಕೊಳಲ್ವಾ? ಖಂಡಿತವಾಗ್ಲೂ ಒಪ್ಕೋತಾರೆ. ನೀವೇನು ಯೋಚನೆ ಮಾಡ್ಬೇಡಿ ರಾಕೇಶ್.
ಸರಿ ಅಮೃತ, ಆ ದೇವರ ನಿರ್ಣಯಗಳ ಮುಂದೆ ನಮ್ಗಳ ನಿರ್ಣಯ ಏನೂ ಇಲ್ಲ. ನನಗೆ ಜೀವನ ರೂಪಿಸಿದ ಆ ದೇವರು ಆಶೀರ್ವಾದ ಸಿಕ್ಕಿದ ಮೇಲೆ ನನ್ನ ನಿನ್ನ ಮಿಲನ, ಆ ಶುಭ ಮಿಲನಕ್ಕಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡೋಣ.
ಓಹೋ ಓಹೋ, ಜೋಡಿ ಹಕ್ಕಿಗಳು ಏನೋ ಪಿಸುಮಾತು ಆಡ್ತಾ ಇರೋ ಹಾಗೆ ಕಾಣ್ತಾ ಇದೆ. ನನ್ನ ಆಗಮನದಿಂದ ತಮ್ಗಳಿಗೆ ತೊಂದರೆ ಆಗಿದ್ರೆ ನನ್ನ ಕ್ಷಮಿಸ್ಬೇಕು.
ಅಣ್ಣ, ಸಾಕ್ ಮಾಡು ನಿನ್ ತಮಾಷೆನ. ನೋಡು, ರಾಕೇಶ್ ನಮ್ಮಿಬ್ರು ಪ್ರೀತಿಗೆ ಅಡ್ಬಾಯ್ ಆಗ್ತಿರೋದು ನಿನ್ಗೆ ಗೊತ್ತು ತಾನೆ? ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೆ ಅಷ್ಟೇ.
ಅದು ಸಾಧ್ಯ ಆಗೇ ಆಗುತ್ತೆ. ಯಾಕಂದ್ರೆ ನನ್ನ ಅಣ್ಣ ಆದರ್ಶ, ಇದು ಸತ್ಯದ ಪರೀಕ್ಷೆ. ನನ್ನ ಅಣ್ಣ ಆದರ್ಶನಿಗೆ ನಿಜ ಸತ್ಯದ ಅರಿವಾಗಿ ನಮ್ಮನ್ನೆಲ್ಲ ಹುಡ್ಕೊಂಡು ಬಂದೇ ಬರ್ತಾನೆ. ಆ ಸೂಚನೆ ನನ್ನಲ್ಲಿ ಕಾಣ್ತಾ ಇದೆ.
ಸಾಗರ್ ಅವರೇ, ನಾನು ಕೂಡ ಅದೇ ನಿರೀಕ್ಷೆಯಲ್ಲಿದ್ದೀನಿ. 10 ಊರಿನ ಅನ್ನದಾತರಾಗಿರುವ ಒಡೆಯರ ಕುಟುಂಬಕ್ಕೆ ಆವರಿಸಿರುವ ಕತ್ತಲೆ ಕಾರ್ಮೋಡ ಕರಗಿ ಬೆಳಕಿನ ಸೂರ್ಯ ಬೆಳಗಿ ಆ ಗುಡಿ ನಂದದೀಪ ಆಗ್ಬೇಕು ಅನ್ನೋದೇ ನನ್ನ ಆಸೆ.
ರಾಕೇಶ್, ನೀವು ತುಂಬಾ ಹೃದಯವಂತರು. ನೀವು ನಮ್ಮ ಕುಟುಂಬದ ಮೇಲೆ ಇಟ್ಟಿರುವ ಪ್ರೀತಿಗೆ ನಾವು ಬೆಲೆ ಕಟ್ಟಲು ಸಾಧ್ಯ ಇಲ್ಲ. ನೀವು ಈ ಯುಗದ ಅವತಾರ ಪುರುಷ. ಈ ಅವತಾರ ಪುರುಷನ ಪ್ರೀತಿ ಮಾಡಿರುವ ನನ್ನ ತಂಗಿಯೇ ಭಾಗ್ಯವಂತಳು.
ಹೌದು ಅಣ್ಣ, ಈಗ ನನ್ನ ಮನ್ಸಲ್ಲಿರೋದು ಇಷ್ಟೇ. ಆದಷ್ಟು ಬೇಗ ಆದರ್ಶ ಅಣ್ಣ ಗುಣ ಬದಲಾಗ್ಬೇಕು, ಅವನು ಮೊದ್ಲಿನ ತರ ಆಗ್ಬೇಕು. ನಾವೆಲ್ರೂ ಮೊದ್ಲಿನ ತರ ಒಂದಾಗಿ ನಗ್ನಗ್ತಾ ಬಾಳ್ಬೇಕು ಅನ್ನೋದೇ ನನ್ನ ಆಸೆ ಅಣ್ಣ.
ಎಲ್ಲರ ಆಸೆ ಈಡೇರೋ ಸಮಯ ಬಂದೇ ಬರುತ್ತೆ. ಇವಾಗ ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಸರಿ ಸರಿ, ಆಗ್ಬೋದು, ನಡೀರಿ ಹೋಗೋಣ.
ಒಡೆಯ ಒಡೆಯ ಒಡೆಯ, ನಿನ್ನ ನ್ಯಾಯ ನೀತಿ ದರ್ಪ ಅಂತ ತೋರಿಸಿದಲ್ಲ ಪೌರುಷ ಎಲ್ಲೇ ಹೋಯ್ತು ಆ ನಿನ್ನ ಪೌರುಷ? ಇದು ಸಿಂಹ ಕೊಡ್ತಿರೋ ತೀರ್ಪು, ಸಿಂಹ ಗರ್ಜನೆಯ ತೀರ್ಪು. ಎಲ್ಲಯ್ಯ ತೋರ್ಸಯ್ಯ, ಏ ಒಡೆಯ ತೋರ್ಸಯ್ಯ ಒಂದೇ ಒಂದ್ಸಾರಿ. ಇನ್ನ ಸಿಂಹ ಗರ್ಜನೆ ತೀರ್ಪು ನಾನು ನೋಡ್ಬೇಕು. ಒಡೆಯ, ಇದು ನಾನು ಕೊಡ್ತಿರೋ ಚಾಟಿ ಏಟಲ್ಲ ಒಡೆಯ, ಚಾಟಿ ಏಟಲ್ಲ. ನಿನ್ನ 7 ಜನ್ಮದ ಎಚ್ಚರಿಕೆ ಗಂಟೆ. ತಗೋ ತಗೋ. ಇವತ್ತಿಗೆ ನನ್ನ ಸೇಡಿನ ಪ್ರತಿಕಾರದ ಜ್ವಾಲೆ ಮುಗಿಯಿತು. ನಾನಿಟ್ ಗುರಿನ ಮುಟ್ಟೋದಕ್ಕೆ ಯಶಸ್ವಿಯಾಗಿದ್ದೀನಿ. ಮುಂದೆ ಹತ್ತೂರಿನ ಒಡೆಯ ನಾನೇ. ತಗೋ ಒಡೆಯ, ತಗೋ ತಗೋ. ಏನು ನೋವಾಗ್ತಿದ್ಯಾ ಒಡೆಯ? ನನ್ನ ತಂದೆಗೆ 108 ಚಾಟಿ ಏಟ್ ಕೊಟ್ಟು ಅವ್ರು ಇದೇ ರೀತಿ ಇರ್ತಿದ್ರಲ್ಲ, ಆಗೋಗಿತ್ತೆಲ್ಲ ನಿನ್ನ ಪೌರುಷ. ಆ ಒಡೆಯ, ಇವಾಗ ನೋಗ್ತಾ ಇದೆಯಾ? ಇಷ್ಟೇ ಅಲ್ಲ, ನಿನಗೆ ಮುಂದಾಯ್ತ ಕಣ ಮಾರಿ ಹಬ್ಬ. ಅಣು ಅಣುವಾಗಿ ಚಿತ್ರ ಹಿಂಸೆ ಕೊಟ್ಟು ನಿನ್ನ ಕೊಲ್ಲಿಲ್ಲ ಅಂದ್ರೆ ನಾನು ಗಜೇಂದ್ರನೇ ಅಲ್ಲ. ಬರ್ತೀನಿ ಒಡೆಯ, ಬರ್ತೀನಿ.
ನನ್ನ ಮಕ್ಕಳು, ನನ್ ಗುಡಿ. ಬಂದರು ಬಂದರು, ಹೊರಟೇ ಹೋದರು, ಹೋದರು ಹೋದರು. ಬಂದರು.